ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಕಾರ್ತಿಕ ಸೋಮವಾರ ತುಂಬ ವಿಶೇಷವಾದದ್ದು. ಹಾಗಾಗಿ ಈ ಕಾರ್ತಿಕ ಸೋಮವಾರದ ದಿವಸ ನಾವು ಒಂದು 4 ಸ್ಥಳಗಳಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮಗೆ ತುಂಬ ತುಂಬಾ ಒಂದು ನಮ್ಮಲ್ಲಿ ಒಂದು ಬದಲಾವಣೆಗಳಾಗ್ತಾ ಹೋಗುತ್ತದೆ. ಅಂದರೆ ನಮ್ಮ ಒಂದು ವಂಶ ಪಾರಂಪರೆಯಾಗಿ ಬಂದಿರುವಂಥ ದೋಷಗಳಾಗಿರಬಹುದು, ಅಥವಾ ಪಿತೃದೋಷಗಳಾಗಿರ್ಬೋದು, ಅಥವಾ ನಮ್ಮ ಒಂದು ಕುಲದೇವರ ಒಂದು ದೋಷ ನಿವಾರಣೆ ಸಹ ಆಗ್ತಾ ಹೋಗುತ್ತದೆ. ಜೊತೆಯಲ್ಲಿ ಸಂಪತ್ತು ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ತುಂಬ ಅಂದ್ರೆ ತುಂಬಾ ಒಳ್ಳೆಯದು ಈ ಒಂದು ದೀಪಾರಾಧನೆ. ಇದು ನಮಗೆ ವರ್ಷಕ್ಕೊಮ್ಮೆ ಸಿಗುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಈ ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ಬನ್ನಿ, ಅದು ಯಾವ ರೀತಿ ದೀಪಾರಾಧನೆ ಅಂತೇಳಿ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಈ ದೀಪಾರಾಧನೆ ಮಾಡಬೇಕು ಅಂತಂದರೆ 8 ಮಣ್ಣಿನ ದೀಪಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಈ ದೀಪಾರಾಧನೆಯನ್ನು ನಾವು ಕಾರ್ತಿಕ ಸೋಮವಾರದ ದಿವಸವೇ ಮಾಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ನೀವು ಬೆಳಿಗ್ಗೆನೇ ಈ ಒಂದು ದೀಪಾರಾಧನೆ ಮಾಡಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಒಂದು ಕೊನೆ ಪಕ್ಷದಲ್ಲಿ 6 ಗಂಟೆ ಒಳಗಾದ್ರೂ ನೀವು 4ರಿಂದ 6 ಗಂಟೆ ಒಳಗಾದ್ರೂ ಈ ಒಂದು ದೀಪಾರಾಧನೆ ಪ್ರಾರಂಭ ಮಾಡಬೇಕಾಗುತ್ತದೆ. ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ಗಣೇಶನಿಗೆ ಮತ್ತೆ ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಈ ದೀಪಾರಾಧನೆ ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, 8 ದೀಪಾರಾಧನೆಯಲ್ಲಿ 2 ದೀಪವನ್ನು ಹೊಸ್ತಿಲ ಬಳಿ ಇಡಬೇಕಾಗುತ್ತದೆ. ಮತ್ತೆ 2 ದೀಪವನ್ನು ನಾವು ದೇವರ ಮುಂದೆ ಹಚ್ಚಿಡಬೇಕು. ದೇವರ ಮುಂದೆ ನೀವು ಎಷ್ಟೇ ದೀಪ ಹಚ್ಚಿಟ್ಟಿದ್ರೂ ಪರವಾಗಿಲ್ಲ, ಯಾಕಂದರೆ ಪೂಜೆಯ ಸಂದರ್ಭದಲ್ಲಿ ತುಂಬ ಜನ ದೊಡ್ಡ ದೊಡ್ಡ ದೀಪಗಳು ಹಚ್ತೀರಿ, ಕಾಮಾಕ್ಷಿ ದೀಪ ಹಚ್ತೀರಿ, 2 ತುಪ್ಪದ ದೀಪ ಹಚ್ಚಿಡ್ತೀರಿ, ಎಲ್ಲವನ್ನೂ ಸಹ ಮಾಡ್ತೀರಿ. ಆದರೆ ಒಂದು ಸಂಕಲ್ಪ ಮಾಡಿಕೊಂಡು 2 ಮಣ್ಣಿನ ದೀಪವನ್ನು ಆ ಒಂದು ಕಾರ್ತಿಕ ಸಮಯದಲ್ಲಿ, ನಾನು ಹೇಳಿರುವಂಥ ಸಮಯದಲ್ಲಿ ನೀವು ದೇವರ ಮುಂದೆನೂ ಕೂಡ 2 ದೀಪವನ್ನು ಹಚ್ಚಿಡಬೇಕು. ನಂತರದಲ್ಲಿ ಮೂರನೇ ದೀಪ, ಅಂದರೆ 2 ದೀಪ, ಮೂರನೇ ಸ್ಥಳ ಅಂತಂದರೆ ಅದು ತುಳಸಿ ಕಟ್ಟೆ ಆಗಿರ್ತದೆ. ತುಳಸಿ ಕಟ್ಟೆಯ ಬಳಿನೂ ಕೂಡ 2 ದೀಪವನ್ನು ಹಚ್ಚಿಡುವುದು ತುಂಬಾನೇ ಒಳ್ಳೆಯದು. ನಂತರದ ಜಾಗ ಅಂತ ಬಂದಾಗ ಅದು ನಮ್ಮ ಮನೆಯ ಅಡಿಗೆ ಮನೆ ಆಗಿರುತ್ತದೆ. ಅಡಿಗೆ ಮನೆಯಲ್ಲಿ ನಾವು ಅಕ್ಕಿಯನ್ನು ಇಟ್ಟಿರ್ತೇವೆ, ಬೇಳೆ, ಎಣ್ಣೆ, ಪ್ರತಿಯೊಂದು ವಸ್ತುಗಳನ್ನು ಒಂದು ಕಡೆ ಜೋಡಣೆ ಮಾಡಿರ್ತೇವೆ. ಆ ಒಂದು ಸ್ಥಳದಲ್ಲಿ ನೀವು ಉಪ್ಪು, ಎಣ್ಣೆ ಪ್ರತಿಯೊಂದು ಇಟ್ಟಿರ್ತೀವಲ್ಲ, ಆ ಒಂದು ಸ್ಥಳದಲ್ಲಿ ನೀವು 2 ದೀಪವನ್ನು ಹಚ್ಚಿಡಬೇಕಾಗುತ್ತದೆ. ಆ ಒಂದು ದೀಪ ನಾವು ಏನಕ್ಕೆ ಹಚ್ತೇವೆ ಅಂತಂದರೆ ಅನ್ನಪೂರ್ಣೇಶ್ವರಿ ಅನುಗ್ರಹ ಸಿಗಬೇಕು, ಜೊತೆಯಲ್ಲಿ ಅನ್ನದ ಕೊರತೆ ಆಗಬಾರದು. ಹಾಗೆಯೇ ಬಹುಮುಖ್ಯವಾಗಿ ನಾವು ಮಾಡುವಂಥ ಅಡುಗೆ ತುಂಬ ಆರೋಗ್ಯಕರವಾಗಿರಬೇಕು. ಯಾಕಂದರೆ ನಾವು ಮನೆಯಲ್ಲಿ ಏನು ಅಡುಗೆ ಮಾಡ್ತೀವೋ ಅದು ತಿಂದ ನಂತರದಲ್ಲಿ ನಮಗೆ ಯಾವುದೇ ರೀತಿಯ ಒಂದು ಕೆಟ್ಟದ್ದು ಆಗಬಾರ್ದು. ಒಳ್ಳೆ ರೀತಿಯಲ್ಲಿ ನಮಗೆ ಅದು ಜೀರ್ಣವಾಗಿ ನಾವು ಯಾವಾಗಲೂ ಕೂಡ ಆರೋಗ್ಯವಾಗಿರಬೇಕು ಅಂತೇಳಿ ನಾವು ಒಂದು ಒಲೆಯನ್ನು ಅಂದರೆ ಗ್ಯಾಸನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ನಾವು ಅಡುಗೆ ಮಾಡ್ತಾ ಇರ್ತೇವೆ. ಆ ಒಂದು ಉದ್ದೇಶದಿಂದ ನೀವು ಈ 2 ದೀಪವನ್ನು ಹಚ್ಚಿಡಬೇಕಾಗುತ್ತದೆ. ಅಲ್ಲಿಗೆ 4 ಸ್ಥಳಗಳು, 2 ಹೊಸ್ತಿಲ ಬಳಿ, ಇನ್ನು 2 ದೀಪ ತುಳಸಿ ಕಟ್ಟೆಯ ಬಳಿ, ಅಲ್ಲಿಗೆ 4 ಆಯಿತು. ಇನ್ನು 2 ದೀಪ ದೇವರ ಮನೆಯಲ್ಲಿ, ಅಲ್ಲಿಗೆ 6 ಆಯಿತು. ಇನ್ನು 2 ದೀಪ ಅಡುಗೆ ಮನೆಯಲ್ಲಿ, 8 ದೀಪಗಳು ಆಯಿತು. ಈ ರೀತಿಯಾಗಿ ನೀವು ಕಾರ್ತಿಕ ಸೋಮವಾರದ ದಿವಸವೇ ಹಚ್ಚಬೇಕಾಗುತ್ತದೆ.
ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ಇವತ್ತಿನ ದಿವಸವೇ ಹಚ್ಚಬೇಕು ಆ ಥರ ಏನಿರೋದಿಲ್ಲ. ಯಾಕಂದರೆ ತುಂಬ ಜನಕ್ಕೆ ಪೀರಿಯಡ್ಸ್ ಪ್ರಾಬ್ಲಮ್ ಸಹ ಇರುತ್ತೆ. ಸೊ ಹಾಗಾಗಿ ನೀವು ಮುಂದಿನ ಸೋಮವಾರವೂ ಕೂಡ ಹಚ್ಚಬಹುದು. ಇನ್ನು ಎರಡು ನಮಗೆ ಸೋಮವಾರಗಳು ಉಳಿದಿದೆ, ಕಾರ್ತಿಕ ಸೋಮವಾರ ಅಂತೇಳಿ. ಆ ಎರಡು ಸೋಮವಾರದಲ್ಲಿ ಒಂದು ಸೋಮವಾರ ಹಚ್ಬೋದು. ಒಂದು ಪಕ್ಷದಲ್ಲಿ ನಿಮ್ಮ ಮನೆಗೆ ನೀವು ಹಚ್ಚೋದಕ್ಕೆ ಆಗದೆ ಹೋದಾಗ ನಿಮ್ಮ ಮನೇಲಿ ನಿಮ್ಮ ಯಾರ ಆದ್ರೂ ಪರವಾಗಿಲ್ಲ, ಮನೆಯಲ್ಲಿ ನೀವು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆ ಒಂದು 4 ಸ್ಥಳಗಳಲ್ಲಿ ನೀವು ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀರಿ. ಜೊತೆಯಲ್ಲಿ ಸೋಮವಾರ ನಾವು ಕಾರ್ತಿಕ ಸೋಮವಾರ ದೀಪಾರಾಧನೆ ಮಾಡೋದ್ರಿಂದ ವಿಷ್ಣು ಮತ್ತು ಶಿವನ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ದೀಪಾರಾಧನೆ ಮಾಡಿ ನಮಗೆ ತುಂಬಾ ಒಳ್ಳೆಯದು. ಯಾಕಂದರೆ ನಮಗೆ ವರ್ಷಕ್ಕೊಮ್ಮೆ ಬರುವಂಥ ಕಾರ್ತಿಕ ಮಾಸವಾಗಿರುತ್ತದೆ. ಹಾಗಾಗಿ ಈ ಸೋಮವಾರ ಆಗದೆ ಹೋದಾಗ ಮುಂದಿನ ಸೋಮವಾರವೂ ಕೂಡ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು. ಹಾಗೆ ನೋಡಿ, ಈಗ ಒಂದು ದೀಪವನ್ನು ತೋರಿಸ್ತಾ ಇದ್ದೇನೆ. ಇದು ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ, ಏನೂ ಇಲ್ಲ. ನಾನು ನನ್ನ ಒಂದು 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 ಉದ್ದೇಶದಿಂದ, ಅಂದರೆ ನನಗೋಸ್ಕರ ನಾನು ಈ ಒಂದು ದೀಪವನ್ನು ತೆಗೆದುಕೊಂಡಿರೋಂಥದ್ದು. ಈಗ ನಾನು ಮತ್ತೊಂದನ್ನು ಸಹ ಬುಕ್ ಮಾಡಿದ್ದೇನೆ, ಯಾಕಂದರೆ ನನಗೆ ಈ ದೀಪ ಇಷ್ಟ ಆಯಿತು. ಕಾರಣ ಏನಪ್ಪ ಅಂತಂದರೆ, ಈಗ ನಮಗೆ ತುಳಸಿ ಹಬ್ಬ ಬರುತ್ತೆ. ಹಾಗೆ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ದೀಪಾವಳಿ, ಯುಗಾದಿ, ನಾವು ಎಲ್ಲ ಹಬ್ಬಗಳಲ್ಲೂ ಕೂಡ ನಾವು ಹೊರಭಾಗದಲ್ಲಿ ತುಳಸಿ ಹತ್ರ ಮತ್ತು ಮನೆಯ ಬಾಗಿಲ ಹತ್ರ ನಾವು ದೀಪವನ್ನು ಹಚ್ತಾ ಇರ್ತೇವೆ. ಅದೇನಾಗುತ್ತೆ ಅಂದರೆ, ಮನೆಯ ಹೊರಭಾಗದಲ್ಲಿ ಗಾಳಿ ತುಂಬ ಬರ್ತಾ ಇರೋದ್ರಿಂದ ನಮಗೆ ದೀಪ ಇರೋದೇ ಇಲ್ಲ. ಹಾಗಾಗಿ ನಾನು ಈ ಒಂದು ದೀಪವನ್ನು ಮಿಶೋನಲ್ಲಿ ತೆಗೆದುಕೊಂಡಿದ್ದೇನೆ. ನನಗಿದು ತುಂಬ ಇಷ್ಟ ಆಯಿತು ಪರ್ಸನಲಿ. ಬೇರೆ ಬೇರೆ ಒಂದು ಆ್ಯಪಲ್ಲ, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ, ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ. ಬಟ್ ರೇಟಿಂಗ್ ನೋಡಿದಾಗ ನನಗೆ ಈ ಒಂದು ಪ್ರಾಡಕ್ಟು ನನಗೆ ಮಿಶೋಲ್ಲಿ ಇಷ್ಟ ಆಯಿತು. ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಕ್ತು, ಒಂದು 198. ಆದರೆ ನಾವು ಗೂಗಲ್ ಪೇ ಮಾಡಿದ್ರೆ ಇನ್ನೂ 10 ರೂಪಾಯಿ ಕಡಿಮೆ ಆಗುತ್ತೆ. ಇದರಲ್ಲಿ ಸ್ವಲ್ಪ ದೊಡ್ಡದು ಇದೆ, ಚಿಕ್ಕದು ಇದೆ. ಆದರೆ ಇದೇ ಒಂದು ಸೈಜಲ್ಲಿ ನೀವು ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಈ ಒಂದು ದೀಪ ನಾನು ಸಂಪೂರ್ಣವಾಗಿ ಹಚ್ಚಿ ನಂತರದಲ್ಲಿ ನಾನು ನಿಮಗೆ ಈಗ ರಿವ್ಯೂ ಮಾಡ್ತಾ ಇದ್ದೇನೆ. ಬಟ್ ನಾನು ನಂತರದಲ್ಲಿ ಹಚ್ಚಿದ ಮೇಲೆ ನಾನು ನಿಮಗೆ ವೀಡಿಯೋ ಮಾಡ್ತಾ ಇರೋದು. ನಾನು ನೋಡಿದಾಗ ನಾನು ಇವತ್ತು ರಾತ್ರಿ ಹಚ್ಚಿರೋಂಥದ್ದು ನಾಳೆ ಬೆಳಗ್ಗೆ ತನಕನೂ ಹಾಗೇ ಇತ್ತು. ಅಂದರೆ ಈ ಸಂಪೂರ್ಣವಾಗಿ ನಾವು ಎಣ್ಣೆ ಹಾಕಿದ್ರೆ ಕಡಿಮೆ ಅಂದ್ರೆ ಒಂದು 8ರಿಂದ 10 ಗಂಟೆನಾದ್ರೂ ಉರಿಯೋದ್ರಲ್ಲಿ ಕಡಿಮೆ ಆಗೋದೇ ಇಲ್ಲ. ಅಷ್ಟು ಚೆನ್ನಾಗಿ ಉರಿಯುತ್ತೆ. ಎಷ್ಟೇ ಗಾಳಿ ಬಂದರೂ ಕೂಡ ದೀಪ ಹಾರೋದಿಲ್ಲ. ನನಗೆ ಇದು ಸ್ವಲ್ಪ ಸ್ಯಾಟಿಸ್ಫೈಡ್ ಆಯಿತು. ಹಾಗಾಗಿ ನಾನು ಇನ್ನೊಂದನ್ನು ಸಹ ಈಗ ಬುಕ್ ಮಾಡ್ಕೊಂಡಿದ್ದೇನೆ. ಈಗ ಒಂದು ಮೊದಲೇ ದಿವಸ ತೆಗೆದುಕೊಂಡಿರೋ ದೀಪವನ್ನು ನಾನು ಈಗಾಗಲೇ ಅದು ವೀಡಿಯೋ ಮಾಡಿ 2 ಡೇಸ್ ಆಗಿತ್ತು. ಬಟ್ ಇವತ್ತು ನಾನು ನಿಮ್ಗೆ ಇದನ್ನ ರಿವ್ಯೂ ಕೊಡ್ತಾ ಇದ್ದೇನೆ. ನೋಡಿ, ಕೆಳಗೆ ಗೋಲ್ಡನ್ ಕಲರ್ ಇದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. 2 ಬತ್ತಿ ಕೊಟ್ಟಿರ್ತಾರೆ, ಕಾಟನ್ ಬತ್ತಿ, ದಾರದಲ್ಲಿ ಮಾಡಿರುವಂಥದ್ದು. ಆದರೆ ಇದೇ ಬತ್ತಿ ಇದು ಖಾಲಿ ಆದಮೇಲೆ ನೀವು ಮತ್ತೆ ಬತ್ತಿ ಹೇಗೆ ಮಾಡ್ಕೊಳ್ಳೋದು ಅಂತ ನೀವು ಅನ್ಕೋಬೋದು. ಆದರೆ ನಾವು ದೀಪಕ್ಕೆ ಹಾಕುವಂಥ ಬತ್ತಿಯನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ದೀಪಾರಾಧನೆ ಮಾಡ್ಬೋದು, ತೊಂದರೆ ಇಲ್ಲ. ಹಾಗೆಯೇ ಇದು ಬತ್ತಿ ನಾವು ಚಿಕ್ಕದು ದೊಡ್ಡದು ಮಾಡೋ ರೀತಿಲಿ ಪಕ್ಕದಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ರೀತಿಯಾಗಿರುತ್ತೆ. ಇದರಲ್ಲಿ ನಮಗೆ ಎಣ್ಣೆನ ಹಾಕಿದ್ರೆ ನೀವು ಸಂಪೂರ್ಣ ಪೂರ್ತಿ ಎಣ್ಣೆ ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಇವತ್ತು ಸಾಯಂಕಾಲ ನೀವು ಒಂದು 6:30 7 ಗಂಟೆಗೆ ಹಚ್ಚಿರ್ತೀರಿ ಅಂದರೆ ರಾತ್ರಿ ಬೆಳಗ್ಗೆ 3-4 ಗಂಟೆ ತನಕ ಅದು ಹಾಗೇ ಇರುತ್ತೆ ನನ್ನೊಂದು ನಂಬಿಕೆ ಪ್ರಕಾರ. ಹಾಗಾಗಿ ನೀವು ಇದನ್ನು ಆರಾಮಾಗಿ ಉಪಯೋಗಿಸ್ಕೋಬೋದು. ಅಥವಾ ಈಗ ಬೆಳಗ್ಗೆ ಹಬ್ಬದ ಸಮಯದಲ್ಲಿ ನಾವು ಬೆಳಗ್ಗೆ ಹಚ್ತಾ ಇರ್ತೀವಿ, ನಮಗೆ ಅದು ಮಧ್ಯಾಹ್ನ ತನಕ ಹಾಗೇ ಉರಿತಾ ಇರುತ್ತೆ ಆ ರೀತಿಯಾಗಿ.
ನೀವು ಈ ದೀಪವನ್ನು ತೆಗೆದುಕೋಬೋದು. ನಾನು ದೀಪಕ್ಕೆ ಹಾಕುವಂಥ ಎಣ್ಣೆನೇ ಹಾಕಿದ್ದೇನೆ, ಬೇರೆ ಯಾವ ಥರ ಎಣ್ಣೆನೂ ಸಹ ಹಾಕಿಲ್ಲ. ದೀಪಕ್ಕೆ ಹಾಕುವಂಥ ಎಣ್ಣೆನೂ ಒಂದು ದೀಪ ಹಚ್ಚಿ ನೋಡೋಣ ಅಂತೇಳಿ, ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ನಾನು ಹಬ್ಬದ ದಿವಸ ಹಚ್ಚೋಣ ಅಂತ ತರಿಸ್ಕೊಂಡು ಹಚ್ಚಿದ್ದೇನೆ. ನನಗೆ ಇಷ್ಟ ಆಯಿತು. ನಿಮಗೆ ಬೇಕಾದಲ್ಲಿ ನೀವು ತೆಗೆದುಕೋಬೋದು. ಅದರ ಲಿಂಕನ್ನು ಸಹ ಹಾಕಿರ್ತೇನೆ. ಯಾಕಂದರೆ ಇದರಲ್ಲಿ ತುಂಬ ಪ್ರೈಸು ವೇರಿ ಇದೆ, ತುಂಬ ಸ್ವಲ್ಪ ಕಾಸ್ಟ್ಲಿನೂ ಇದೆ, ಕಡಿಮೆನೂ ಇದೆ. ಹಾಗಾಗಿ ನಾನು ಸ್ವಲ್ಪ ರೀಸನಬಲ್ ರೇಟ್ ನೋಡಿಕೊಂಡು ಹುಡುಕಿ ತೆಗೆದುಕೊಂಡಿದ್ದೇನೆ. ನಿಮಗೆ ಲಿಂಕ್ ಹಾಕಿರ್ತೇನೆ, ಬೇಕಾದರೆ ನೀವು ಅದನ್ನು ತೆಗೆದುಕೋಬೋದು. ನೋಡಿ, ಈ ರೀತಿ ಇರುತ್ತೆ. ನಾವು ಎಣ್ಣೆನ ಹಾಕಿ ನಂತರದಲ್ಲಿ ನಾವು ಅದನ್ನು ದೀಪವನ್ನು ಹಚ್ಚಿ ಗ್ಲಾಸನ್ನು ಮುಚ್ಚಿ ಅದ್ರ ಮೇಲೆ ಒಂದು ಥ್ರೆಡ್ ಕೊಟ್ಟಿರ್ತಾರೆ, ಅದನ್ನು ಕೂಡ ಹಾಕ್ಬೋದು. ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೀವು ತುಳಸಿ ಗಿಡದ ಮುಂದೆ, ಯಾಕಂದರೆ ನಾವು ತುಳಸಿ ಗಿಡದ ಮುಂದೆನೂ ಕೂಡ ಅಖಂಡ ದೀಪಾರಾಧನೆ ಮಾಡ್ತೀವಿ. ಇವತ್ತು ಹಬ್ಬ ಮಾಡಿದ್ದೀವಿ ಅಂತಂದರೆ ಸಂಜೆಯ ಸಮಯದಲ್ಲಿ ನಾವು ಎಲ್ಲ ವಸ್ತುಗಳು ಒಳಗೆ ತೆಗೆದುಕೊಂಡಾಗ ಈ ಒಂದು ದೀಪವನ್ನಾದ್ರೂ ಹಾಗೆ ಉರಿತಾ ಇರಬೇಕಾಗುತ್ತೆ. ಹಾಗಾಗಿ ಆ ಒಂದು ಉದ್ದೇಶಕ್ಕೋಸ್ಕರ ನೀವು ದೀಪ ತೆಗೆದುಕೊಂಡಿರೋದು. ನೀವು ಒಂದೇ ದೀಪ ತೆಗೆದುಕೋಬೇಕು ಅಂತೇನಿಲ್ಲ. ಈಗ ನಾವು ಹೊಸ್ತಿಲ ಬಳಿ ಇಡಬೇಕಂದ್ರೆ 2 ದೀಪ ಬೇಕಾಗುತ್ತೆ. ಹಾಗಾಗಿ 2 ದೀಪನೂ ತೆಗೆದುಕೋಬೋದು. ತುಳಸಿ ಹಬ್ಬದಲ್ಲೂ ಕೂಡ ನೀವು ಉಪಯೋಗಿಸ್ಕೋಬೋದು. ಈಗಾಗಲೇ ತುಳಸಿ ಹಬ್ಬ ಆಯಿತು, ನಂತರ ಬರುವ ಹಬ್ಬಗಳಲ್ಲಿ ಕೂಡ ನೀವು ಈ ಒಂದು ದೀಪಾರಾಧನೆ ಮಾಡಬಹುದು. ನಿಮ್ಗೆ ಇಷ್ಟ ಇದ್ದರೆ ನೀವು ಇದನ್ನು ಬೈ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಾರ್ತಿಕ ಮಾಸದಲ್ಲಿ ಮಾಡುವಂಥ 4 ಸ್ಥಳಗಳಲ್ಲಿ ವಿಶೇಷವಾದ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಈ ದೀಪಾರಾಧನೆ ನೀವು ಮಾಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ನೀವೇನು ದೀಪಾರಾಧನೆ ಮಾಡಿರ್ತೀರೋ ಅಷ್ಟು ಫಲಗಳು ನಮಗೆ ಈ ಒಂದು ಕಾರ್ತಿಕ ಸೋಮವಾರ ದಿವಸ ಈ 4 ಸ್ಥಳಗಳಲ್ಲಿ ಮಾಡುವಂಥ ದೀಪಾರಾಧನೆಯಿಂದ ನಿಮಗೆ ಸಿಗ್ತಾ ಹೋಗುತ್ತದೆ. ಸೊ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.